ಹಲೋ ವೀಕ್ಷಕರೇ, ನಾವಿವತ್ತು ಮಾಡುವಂಥ ರೆಸಿಪಿ ವೆಜಿಟೇಬಲ್ ಸೂಪ್. ಈಗ ಸ್ವಲ್ಪ ಚಳಿ ಇರುವ ಕಾರಣ ಚಳಿಗೆ ಮನೆಯಲ್ಲಿ ಈಸಿಯಾಗಿ ಸೂಪನ್ನು ಹೇಗೆ ಮಾಡುವುದಂತ ನೋಡೋಣ ಬನ್ನಿ. ಮೊದಲಿಗೀಗ ಟೊಮೆಟೊ ಸೂಪ್. ಟೊಮೆಟೊ ಸೂಪನ್ನು ಮಾಡುವಂಥ ವಿಧಾನ, ಒಂದು ಕುಕ್ಕರ್ಗೆ ಸ್ವಲ್ಪ ಬೆಣ್ಣೆಯನ್ನು ಹಾಕಿ, ನಂತರ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಟಂಥ ಒಂದು ಮೀಡಿಯಂ ಸೈಜ್ನ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಒಂದು ಮೀಡಿಯಂ ಸೈಜ್ನ ಕ್ಯಾರೆಟನ್ನು ಹಾಕಿ. ನಾನು ಕ್ಯಾರೆಟನ್ನು ಈ ರೀತಿಯಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ನಂತರ ಇದರ ಬಣ್ಣಕ್ಕಾಗಿ ಸಣ್ಣ ತುಂಡು ಬೀಟ್ರೂಟನ್ನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನಂತರ ಹೆಚ್ಚಿಟ್ಟಂಥ ಮೀಡಿಯಂ ಸೈಜ್ನ 2 ಟೊಮೆಟೊ, ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಇದಕ್ಕೆ 1 ಕಪ್ನಷ್ಟು ನೀರನ್ನು ಆ್ಯಡ್ ಮಾಡಿ ಕುದಿಲಿಕ್ಕೆ ಬಿಡುವ. ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಮುಚ್ಚಳವನ್ನು ಮುಚ್ಚಿ 3 ವಿಸಿಲ್ ಕೂಗಿಸಿಕೊಳ್ಳುವ. ನಂತರ ಇದು ತಣ್ಣಗಾದ ಮೇಲೆ ಇವೆಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಫೈನಾಗಿ ರುಬ್ಕೊಳ್ಳುವ. ಈಗ ಒಂದು ಬಾಣಲಿಗೆ ಸ್ವಲ್ಪ ಬೆಣ್ಣೆ, ಸಣ್ಣಕ್ಕೆ ಹೆಚ್ಚಿಟ್ಟಂತಹ ಬೆಳ್ಳುಳ್ಳಿ, ಇದರ ಹಸಿ ವಾಸನೆ ಹೋಗುವವರೆಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ನಂತರ ಇದಕ್ಕೆ ರುಬ್ಬಿಟ್ಟಂಥ ಟೊಮೆಟೊ ಪ್ಯೂರಿಯನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇದಕ್ಕೆ ನಿಮಗೆ ಬೇಕಾದ ಹದಕ್ಕೆ ಥಿಕ್ನೆಸ್ಸನ್ನು ನೋಡಿ ನೀರನ್ನು ಹಾಕಿ ಅಡ್ಜಸ್ಟ್ ಮಾಡಿಕೊಳ್ಳಿ. ಇಲ್ಲಿ ನೀವು ಉಪ್ಪನ್ನು ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬಹುದು. ನಾನು ಬೇಯುವಂಥ ಟೈಮಲ್ಲಿ ಉಪ್ಪನ್ನು ಹಾಕಿದ ಕಾರಣ ಉಪ್ಪಿನ ರುಚಿ ಕರೆಕ್ಟಾಗಿ ಬಂದಿದೆ. ಖಾರಕ್ಕಾಗಿ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಇದೀಗ ರೆಡಿ ಆಯಿತು. ರುಚಿಕರವಾದ ಟೊಮೆಟೊ ಸೂಪ್ ರೆಡಿಯಾಗಿದೆ. ಇದು ಮಕ್ಕಳೆಲ್ಲರಿಗೂ ಖಂಡಿತವಾಗಿಯೂ ಇಷ್ಟವಾಗ್ತದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಈಗ ಹೆಲ್ದಿಯಾಗಿರುವಂಥ ರಾಗಿ ಸೂಪ್ ಹೇಗೆ ಮಾಡುವುದಂತ ನೋಡೋಣ ಬನ್ನಿ.
ಒಂದು ಬಾಣಲೆಗೆ ಸ್ವಲ್ಪ ಅಡುಗೆ ಎಣ್ಣೆ, ಎಣ್ಣೆ ಕಾದ ನಂತರ ಕಾಲು ಟೀ ಸ್ಪೂನ್ನಷ್ಟು ಜೀರಿಗೆ, ಸಣ್ಣಕ್ಕೆ ಹೆಚ್ಚಿಟ್ಟಂಥ ಶುಂಠಿ ಹಾಗೂ ಬೆಳ್ಳುಳ್ಳಿ, ಇದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ಹಾಗೆ ಸಣ್ಣಕ್ಕೆ ಹೆಚ್ಚಿಟ್ಟಂಥ ಈರುಳ್ಳಿ, ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಫ್ರೈ ಆದ ನಂತರ ಸಣ್ಣಕ್ಕೆ ಹೆಚ್ಚಿಟ್ಟಂಥ ಹಸಿಮೆಣಸು, ಸಣ್ಣಕ್ಕೆ ಹೆಚ್ಚಿಟ್ಟಂಥ ಕ್ಯಾಬೇಜ್, ಕ್ಯಾರೆಟ್, ಸ್ಪ್ರಿಂಗ್ ಅನಿಯನ್ ಹಾಗೂ ಬೀನ್ಸ್ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇದು ಕೂಡ ಹಾಗೆ ತುಂಬ ಫ್ರೈ ಆಗಲಿಕ್ಕಿಲ್ಲ, ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು, ಆಗ ತಿನ್ನಲಿಕ್ಕೆ ರುಚಿಯಾಗಿರ್ತದೆ. 1 ಕಪ್ನಷ್ಟು ನೀರು ಹಾಗೂ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸಿ. ನಂತರ 1 ಕಪ್ ನೀರಿಗೆ ಅರ್ಧ ಟೇಬಲ್ ಸ್ಪೂನ್ನಷ್ಟು ರಾಗಿ ಹಿಟ್ಟನ್ನು ಸೇರಿಸಿ ಗಂಟು ಉಳಿಯದ ಹಾಗೆ ಚೆನ್ನಾಗಿ ತಿರುಗಿಸಿ. ಈಗ ಇದನ್ನು ಸೂಪ್ಗೆ ಮಿಕ್ಸ್ ಮಾಡಿ. ಇದರಲ್ಲಿರುವ ತರಕಾರಿ ಎಲ್ಲ ಅರ್ಧದಷ್ಟು ಬೆಂದರೆ ಸಾಕು, ಅಷ್ಟರವರೆಗೂ ಕುದಿಸುವ. ಇಲ್ಲಿ ಸೂಪ್ನ ಥಿಕ್ನೆಸ್ ನಿಮಗೆ ಬೇಕಾದಾಗೆ ಅಡ್ಜಸ್ಟ್ ಮಾಡಿಕೊಳ್ಳಿ. ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ರಾಗಿ ಸೂಪ್ ರೆಡಿಯಾಗಿದೆ. ಇದು ರುಚಿ ಹಾಗೂ ಆರೋಗ್ಯಕರವಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ಇದು ನಿಮಗೆ ಇಷ್ಟ ಆದಲ್ಲಿ ಇದನ್ನು ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.